Breaking news.
ಪತ್ರಿಕಾಗೋಷ್ಠಿಯಲ್ಲಿ ಬಿರಾದರ್ ಅವರ ಐದನೆಯ ಸ್ಮರಣಾರ್ಥವಾಗಿ ನಡೆಯುವ ಅಪ್ಪನ ಜಾತ್ರೆ ವೇದಿಕೆಯಲ್ಲಿ ಅಪ್ಪ ಪ್ರಶಸ್ತಿ ಪ್ರದಾನ ಸಮಾರಂಭವು ಜರುಗಲಿದೆ ಎಂದು ಹೇಳಿದರು.
ಕನ್ನಡಿಗರ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಟ್ರಸ್ಟ್, ಶ್ರೀ ಬುದ್ಧ ಬಸವ ಅಂಬೇಡ್ಕರ್ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಇವರ ಆಶ್ರಯದಲ್ಲಿ ಬರುವ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥಣಿ ತಾಲೂಕಿನ ಚಮಕೇರಿಯಲ್ಲಿ ರಾಮಗೌಡ್ ಬಸವಗೌಡ್ ಬಿರಾದರ್ ಐದನೆಯ ಸ್ಮರಣಾರ್ಥವಾಗಿ ನಡೆಯುವ ಅಪ್ಪನ ಜಾತ್ರೆ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಪ್ರತಿಷ್ಠಿತ ಅಪ್ಪ ಪ್ರಶಸ್ತಿ ಪ್ರಕಟಗೊಂಡಿವೆ. ಆಡಳಿತ ಸೇವೆಯಲ್ಲಿ ಶಂಕರ್ ಕಲ್ಲೋಳಿಕರ್, ವೈದ್ಯಕೀಯ ಸೇವೆಯಲ್ಲಿ ಡಾಕ್ಟರ್ ಪ್ರಕಾಶ್ ಕಮಟಳ್ಳಿ, ಆಡಳಿತ ಸೇವೆಯಲ್ಲಿ ಕುಮಾರ್ ಹಾಡ್ಕರ್, ಸಮಾಜ ಸೇವೆಯಲ್ಲಿ ಅನಿಲ್ ಸುನದೋಳಿ, ಧಾರ್ಮಿಕ ಸೇವೆಯಲ್ಲಿ ಧರೆಪ್ಪ ಟಕ್ಕನ್ನವರ್, ಸಂಘಟನಾ ಸೇವೆಯಲ್ಲಿ ಅರುಣ್ ಐಹೊಳೆ, ಆದರ್ಶ್ ದಂಪತಿ ಸತ್ಯಪ್ಪ ಪೂಜಾರಿ, ಸಮಾಜ ಸೇವೆಯಲ್ಲಿ ನಿಜಪ್ಪ ಹಿರೇಮನಿ ಸೇರಿದಂತೆ ಎಂಟು ಜನ ಸಾಧಕರಿಗೆ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆಯುವ ಅಪ್ಪನ ಜಾತ್ರೆಯ ವೇದಿಕೆಯಲ್ಲಿ ಅಪ್ಪ ಪ್ರಶಸ್ತಿ ಪ್ರದಾನ ಸಮಾರಂಭವು ಜರುಗುತ್ತಿದೆ ಎಂದು ದೂರಿನ ನ್ಯಾಯವಾದಿ ಶ್ರೀಕಾಂತ್ ಪೂಜಾರಿ ತಿಳಿಸಿದರು.
ಆ ಮಹಾದೇವ ಬಿರಾದರ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಲಿ. ಅದೇ ರೀತಿಯಾಗಿ ತಾಲೂಕಿನಲ್ಲಿ ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಮನ ಪರಿವರ್ತನೆ ಆಗ್ತವೆ, ಜಾಗೃತ ಜನ ಜಾಗೃತ ಆಗ್ತದೆ. ಇಂಥವ್ರು ಈಗ ಐದನೇ ಪುಣ್ಯ ಸ್ಮರಣೆ ಮಾಡ್ತಾ ಇದ್ದಾರೆ ಅವರು. ಇಂಥ ಒಬ್ಬ ವ್ಯಕ್ತಿ ಇಂಥ ಸತ್ತವ್ರಿಗೆ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾನು, ಅವ ಅಪ್ಪ ಬದುಕಿದಾಗ ನಾವು ಯಾಕೆ ಅವ್ರನ್ನ ಪಾಲನೆ ಪೋಷಣೆ ಮಾಡಬಾರ್ದು ಅನ್ನೋದು ಜನರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮೂಲಕ ಮನವರಿಕೆ ಆಗ್ಬೇಕಂತ ನಾನು ಅನಿಸಿಕೆ ಐತಿ. ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಜರುಗಲಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಅಪ್ಪ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಈ ಹೆಸರುಗಳನ್ನು ನಾನು ತಮ್ಮ ಮುಂದೆ ಹೇಳ್ತೇನೆ. ಶ್ರೀ ಶಂಕರ್ ಕಲ್ಲೋಳಿಕರ್ ಆಡಳಿತ ಸೇವೆ, ಡಾಕ್ಟರ್ ಪ್ರಕಾಶ್ ಕುಮಟಳ್ಳಿ ವೈದ್ಯ ಸೇವೆ, ಶ್ರೀ ಕುಮಾರ್ ಹಾಡ್ಕರ್ ಆಡಳಿತ ಸೇವೆ, ಶ್ರೀ ಅನಿಲ್ ಸುಣದಳ್ಳಿ ಸಮಾಜ ಸೇವೆ, ಶ್ರೀ ದರಪ್ಪ ಟಕ್ಕನವ್ರ ಧಾರ್ಮಿಕ ಸೇವೆ, ಶ್ರೀ ಅರುಣ್ ಐಹೊಳೆ ಸಂಘಟನಾ ಸೇವೆ, ಶ್ರೀ ಸತ್ಯಪ್ಪ ಪೂಜಾರಿ ಆದರ್ಶ ದಂಪತಿಗಳು, ಶ್ರೀ ನಿಜಪ್ಪ ಹಿರೇಮನಿ ಸಮಾಜ ಸೇವೆ. ಇಂಥ ಒಂದು ಮೂರನೇ ತಾರೀಕು ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಈ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಇಂಥ ಪ್ರಶಸ್ತಿಯನ್ನು ನೀಡೋದ್ರಿಂದ ಈ ಪ್ರಶಸ್ತಿಯನ್ನು ಪಡೆದವರು, ಈ ಪ್ರಶಸ್ತಿಯನ್ನು ಪಡ್ಕೊಂಡವ್ರನ್ನ ಯಾರು ನೋಡಿರ್ತಾರೋ ಅಂಥವ್ರು ಇಂಥ ಒಂದು ಮಾರ್ಗದಲ್ಲಿ ನಡೆಯುವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ ನನ್ನ ಅನಿಸಿಕೆ ಐತಿ. ಆದ್ದರಿಂದ ಈ ಮಹಾದೇವ್ ಬಿರಾದರ್ ಅವರು ಹಮ್ಮಿಕೊಂಡಂಥ ಕಾರ್ಯಕ್ರಮ ಈ ಯಶಸ್ವಿಯಾಗಲಿ. ಮತ್ತು ಇವತ್ತಿನ ದಿನ ಈ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ನನ್ನನ್ನು ಕರೆಸಿ ಅಧ್ಯಕ್ಷ ಸ್ಥಾನ.
ಕೊಟ್ಟು ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.